ನಮಸ್ಕಾರ, ನನ್ನ ಹೆಸರು ಚೆನ್ನವೀರಪ್ಪ. ಜಗತ್ತಿನಾದ್ಯಂತ ಸುಮಾರು ಸಾವಿರಾರು ಭಾಷೆಗಳು ಇದ್ದಾವೆ. ಅವುಗಳಲ್ಲಿ ಎಷ್ಟೋ ಭಾಷೆಗಳು ನಾಶವಾಗಿ ಹೋಗಿರೋದು ಒಂದು ದೊಡ್ಡ ದುರಂತ. ನನ್ನ ಭಾಷೆ ಕನ್ನಡಕ್ಕೆ ಸುಮಾರು 2000ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಇದೆ. ಇದರ ಬಗ್ಗೆ ನನಗಂತೂ ಹೆಮ್ಮೆ ಇದೆ, ಗೌರವ ಇದೆ. 1956ರಲ್ಲಿ ಭಾಷೆಯ ಪ್ರಾಂತ್ಯಗಳನ್ನು ವಿಂಗಡಣೆ ಮಾಡ್ತದೆ ಸರ್ಕಾರ. ಆಗ ಇವತ್ತು ಏನಿದೆ ಆ ಪ್ರಾಂತ್ಯ ಅದಕ್ಕಿಂತಲೂ ಬಹು ದೊಡ್ಡದಾದ ವಿಸ್ತಾರವಾದಂಥ ಒಂದು ಪ್ರದೇಶವಾಗಿತ್ತು. ಇವತ್ತು ನಮ್ಮದು ತುಂಬ ಚಿಕ್ಕದಾಗಿದೆ. ಅದಕ್ಕೆ ಕಾರಣ ನಾವುಗಳೇ. ನಮ್ಮಲ್ಲಿರುವಂಥ ಮೆದುತನ, ಉದಾರತನ ಇವಕ್ಕೆಲ್ಲ ಕಾರಣ. ಕನ್ನಡದ ಏಕೀಕರಣಕ್ಕಾಗಿ ಸುಮಾರು ಕವಿಗಳು, ಲೇಖಕರು, ವಿದ್ವಾಂಸರು ದುಡಿದಿದ್ದಾರೆ, ಹೋರಾಟ ಮಾಡಿದ್ದಾರೆ. ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತ ಮಾಡಿ ಹೆಸರನ್ನ ಇಟ್ಟಾಯಿತು. ಆದರೆ ನಾವು ಕನ್ನಡವನ್ನು ಉಸಿರಾಗಿ ಮಾಡಿಕೊಳ್ಳೇ ಇಲ್ಲ. ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ಹಪಹಪಿಸುವ ನಾವು ನಮ್ಮ ಕನ್ನಡತನವನ್ನು, ಕನ್ನಡ ಭಾಷೆಯನ್ನು ಯಾವತ್ತಿಗೂ ಮರಿಬಾರ್ದು. ಈ ಜೇನುಡಿ, ಹಾಲ್ನುಡಿ, ಅಕ್ಕರೆಯ ಸಕ್ಕರೆಯ ಕನ್ನಡ ನುಡಿಯನ್ನು ಎಲ್ಲರೂ ಸೇರಿ ಬೆಳೆಸೋಣ, ಉಳಿಸೋಣ, ಮುಂದುವರಿಸ್ಕೊಂಡು ಹೋಗೋಣ. ಧನ್ಯವಾದಗಳು. ಜೈ ಕನ್ನಡ ಮಾತೆ, ಜೈ ಕನ್ನಡ.